ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಆಯೋಗದ ವರದಿ ತಕ್ಷಣವೇ ಜಾರಿಗೊಳಿಸುವಂತೆ ಒತ್ತಾಯಿಸಿ ಮತ್ತು ಮಾದಿಗ ಸಮಾಜದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಡಿಸಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ ನಂತರ ಜಿಲ್ಲಾ ಮಾದಿಗ ಸಮಾಜದ ವಿವಿಧ ಸಂಘಟನೆಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಧರಣಿ ಸತ್ಯಾಗ್ರಹ ಮಾಡುವ ಮೂಲಕ ಆಗ್ರಹಿಸಿದ್ದಾರೆ.
ಈಗಾಗಲೇ ಮಾದಿಗರ ಬಹುದಿನದ ಬೇಡಿಕೆಯಾದಂಥ ಒಳ ಮೀಸಲಾತಿ ವರ್ಗೀಕರಣವಂತೆ ಒತ್ತಾಯಿಸಿ ಸುಮಾರು ಮೂವತ್ತು ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ದೀವಿ. ಆದರೆ ಯಾವುದೇ ಸರ್ಕಾರ ನಮ್ಮ ಮಾದಿಗರ ಬೇಡಿಕೆ ಈಡೇರಿಸಲು ವಿಳಂಬ ಮಾಡಿತು. ಈಗಾಗಲೇ ಏಳು ಜನ ಸರ್ವೋಚ್ಚ ನ್ಯಾಯಾಲಯ, ಏಳು ಜನ ಪೀಠ ಇವತ್ತಿಗೆ ಒಂದು ವರ್ಷ ಆಯಿತು. ಆಯಾ ರಾಜ್ಯ ಸರ್ಕಾರಗಳಿಗೆ ಒಂದು ಒಳ ಮೀಸಲಾತಿ ಜಾರಿ ಮಾಡುವಂತೆ ಹಕ್ಕು ನೀಡಿ, ಆದರೆ ಇಲ್ಲಿವರೆಗೆ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಅಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಇದ್ದರು ಒಳ ಮೀಸಲಾತಿ ಜಾರಿ ಮಾದಿರಿಗೆ ಜಾರಿ ಮಾಡಿ ಮಾದಿಗರಿಗೆ ಒಂದು ನ್ಯಾಯ ದೊರಕಿಸಿಕೊಡುವಂಥ ಕೆಲಸ ಮಾಡಿದ್ದಾರೆ. ಆದರೆ Karnataka ದ ಮುಖ್ಯಮಂತ್ರಿ ಬರೀ ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಕ್ಕಂಥ ಸರ್ದಾರದ ಮುಖ್ಯಮಂತ್ರಿ ಅಂತ ಕರಿಬೇಕಾಗ್ತದೆ. ಯಾಕಾಗಲೇ ಯಾಕಾದರೆ ಈಗಾಗಲೇ ಒಂದು ಒಳ ಮೀಸಲು ಜಾರಿ ಮಾಡುವಂತೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿದರೂ ಕೂಡ ಬರೇ ಒಂದು ಮೂರು ತಿಂಗಳು ಸಲ ಒಂದು ಸಲ ಟೈಮ್ ತಂದರು, ನಂತರ ಚಳಿಗಾಲ ಅಧಿವೇಶನ ಟೈಮ್ ತಂದರು, ಆ ನಂತರ ನಾಗಮೋಹನ್ ದಾಸರ ಆಯೋಗ ರಚನೆ ಮಾಡಿದ್ರು. ಆ ನಂತರ ಒಳ ಮೀಸಲು ಜಾರಿ ಮಾಡಬೇಕಾದ್ರೆ ಅಂಕಿ ದ ದತ್ತಾಂಶಗಳು ಇಲ್ಲ ಅಂತಕ್ಕಂಥದ್ದು ಹೇಳಿ ಇವತ್ತು ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಜನಗಣತಿ ಮಾಡಿ ಕೂಡ ಮಾಡಿದ್ರು. ಆದರೂ ಕೂಡ Karnataka ದ ಮುಖ್ಯಮಂತ್ರಿ ಈ ನಡೆದಂತೆ ನಡೀತಕ್ಕಂಥ ಮುಖ್ಯಮಂತ್ರಿ ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು ಅತಿ ಸುಳ್ಳು ಅಂತಕ್ಕಂಥದ್ದು. ಯಾಕಂದರೆ ಅವನು ಏನಾದರೂ ಮುಖ್ಯಮಂತ್ರಿ ಒಟ್ಟು ಸುಳ್ಳು ಇಡೀ Karnataka ರಾಜ್ಯದಲ್ಲಿ ಭಾರತ ದೇಶದಲ್ಲಿ ಯಾರೂ ಅವನ ಸುಳ್ಳು ಹೇಳ್ತಕ್ಕಂಥ ಮುಖ್ಯಮಂತ್ರಿ ಇಲ್ಲ ಅಂತ ಅನ್ನಕ ಅಲ್ಲ ಅಂತಕ್ಕಂಥ ನಮ್ಮ ಭಾವನೆ.
ಇಂದು kalburgi ನಗರದಲ್ಲಿ ಜಿಲ್ಲಾ ಮಾದಿಗ ವಿ- ಸಮಾಜದ ವಿವಿಧ ಸಂಘಟನೆಗಳ ಒಳ ಮೀಸಲಾತಿ ಹೋರಾಟ ಸಮಿತಿಯ ವತಿಯಿಂದ ಕಾಂಗ್ರೆಸ್ ಸರ್ಕಾರದ ನಡೆಯನ್ನು ಖಂಡಿಸಿ ಸುಮಾರು ಮೂವತ್ತು ವರ್ಷದ ಒಳ ಮೀಸಲಾತಿ ಬೇಡಿಕೆಯನ್ನು ಸುಪ್ರೀಂ ಕೋರ್ಟ್ ಸಂಪೂರ್ಣವಾಗಿ ಆಯಾ ರಾಜ್ಯ ಸರ್ಕಾರಕ್ಕೆ ಅಧಿಕಾರವಿದೆ ಎಂದು ಹೊರಡಿಸಿ ಒಂದು ವರ್ಷ ಗತಿಸಿದರೂ ರಾಜ್ಯ ಸರ್ಕಾರ ವಿಳಂಬ ಧೋರಣೆಯನ್ನು ಅನುಸರಿಸುತ್ತದೆ. ಅದನ್ನು ಸರಿಪಡಿಸಿಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಚಳಿ ಮಳೆಗಾಲದ ಅಧಿವೇಶನದಲ್ಲಿ ಬರುವ ಹನ್ನೊಂದನೇ ತಾರೀಖಿಯನ್ನು ಅಧಿವೇಶನದಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯನ್ನು ತರಿಸಿಕೊಂಡು ಕೂಡಲೇ ಕಾರ್ಯರೂಪಕ್ಕೆ ತರಬೇಕೆಂದು ಈ ಒಂದು ಧರಣಿಯ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯಿಸುತ್ತೇವೆ. ಮತ್ತು ಒಂದು ರೀತಿ ವಿಳಂಬ ಮಾಡಿದರೆ ಮುಂಬರುವ ದಿನದಲ್ಲಿ ಇಡೀ Karnataka ದ ಮಾದಿಗ ಸಮಾಜದ ಸಂಘಟನೆಗಳ ಹೋರಾಟದಿಂದ ರಾಜ್ಯ ಸರ್ಕಾರಕ್ಕೆ ಮತ್ತು ಒಂದು ಕೆಟ್ಟ ಸಂದೇಶ ರವಾನಿಸಬೇಕಾಗುತ್ತದೆ ಮತ್ತು ನಿಮ್ಮ ರಾಜ್ಯ ಸರ್ಕಾರದ ವಿರುದ್ಧ ಗಂಭೀರವಾಗಿ ರಕ್ತಪಾತವನ್ನು ಇಡೀ Karnataka ದಲ್ಲಿ ಹರಡುತ್ತದೆ ಎಂದು ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಂದೇಶವನ್ನು kalburgi ಯಿಂದ ಈ ಒಂದು ಮಾದಿಗ ಸಮಾಜದ ಸಂಘಟನೆಗಳ ಒತ್ತಾಯದಿಂದ ನಾವು ವ್ಯಕ್ತಪಡಿಸುತ್ತೇವೆ ಎಂದು ಎಚ್ಚರಿಕೆ ನೀಡುತ್ತೇವೆ.